ಸುಕ್ಷೇತ್ರ ಕೂಡಗನೂರು ಗ್ರಾಮದಲ್ಲಿ ಶ್ರೀಶೈಲ ಜಗದ್ಗುರುಗಳಿಂದ ಮಂದಿರ ಲೋಕಾರ್ಪಣೆ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಕೂಡಗನೂರು ಗ್ರಾಮದ ಅಚಲ ಸನಾತನ ವಿಶ್ವ ಆಧ್ಯಾತ್ಮಿಕ ಯೋಗಾಶ್ರಮದಲ್ಲಿ ಪೂಜ್ಯ ಅಚಲ ಗುರು ಶ್ರೀ ಶ್ರೀ ಶೂನ್ಯಮೃತ ಆರ್ಯರ ನೂತನ ಮಂದಿರ ಲೋಕಾರ್ಪಣೆ ಹಾಗೂ ನೂತನ ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ ಹಾಗೂ ಹನ್ನೆರಡು ಜ್ಯೋತಿರ್ಲಿಂಗಗಳ ಪ್ರಾಣ ಪ್ರತಿಷ್ಠಾಪನೆಯು ಶ್ರೀಮದ್ ಶ್ರೀಶೈಲ ಜಗದ್ಗುರುಗಳ ಅಮೃತ ಹಸ್ತದಿಂದ ನೆರವೇರಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀಮದ್ ಶ್ರೀಶೈಲ ಜಗದ್ಗುರುಗಳ ಕುದುರೆ ಸಾರೋಟ ಭವ್ಯ ಮೆರವಣಿಗೆಯು ಗ್ರಾಮದ ತುಂಬ ಅದ್ದೂರಿಯಾಗಿ ಜರುಗಿತು. ನಂತರ ಧರ್ಮಸಭೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಅರುಣ್ ಗೌಡ ಪಾಟೀಲ್, ನಿತಿನ್ ಗುತ್ತೇದಾರ್, ಮತಿನ್ ಪಟೇಲ್, ಇನ್ನೂ ಅನೇಕ ಗಣ್ಯರು, ಸಾಧು ಸಂತರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಶ್ರೀಶೈಲ ಜಗದ್ಗುರುಗಳು ಜನರಿಗೆ ಆಶೀರ್ವಚನ ನೀಡಿ ಭಕ್ತರಿಗೆ ಹರಸಿ ಹಾರೈಸಿದರು. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಭಗವಂತ ಆಚಾರ್ಯರು ಅಫಜಲ್ಪುರ ಸಂಸ್ಥಾನ ಮಠದ ಶ್ರೀ ಮಳೇಂದ್ರ ಶಿವಾಚಾರ್ಯರ ಕೃಪಾಶೀರ್ವಾದದಿಂದ ಕಾರ್ಯಕ್ರಮ ಯಶಸ್ವಿಯಾಯಿತು ಎಂದು ಊರಿನ ಹಿರಿಯರಾದ ಶರಣಬಸಗೌಡ ಅಳ್ಳಗಿ, ಉಮೇಶ್ ಬಿರಾದರ್, ಪ್ರಭುಲಿಂಗ್ ಕೊಟ್ನಾಳ್, ಶಾವರ್ ಸಿದ್ದ ಜಮಾದರ್, ಸಂದೀಪ್ ಕುಲಕರ್ಣಿ, ಕಲ್ಲಣ್ಣ ಪಾಟೀಲ್, ಲಕ್ಷ್ಮೀಪುತ್ರ ಪಾಟೀಲ್, ಸುಭಾಷ್ ಜಮಾದರ್, ದತ್ತು ಹೂಗಾರ್, ಶೇಖರ್ ವಾಲಿಕಾರ್ ಶಿಕ್ಷಕರು, ಅರ್ಜುನ್ ಕೊಟ್ನಾಳ್, ಶಂಕರ್ಲಿಂಗ ಕಲಶೆಟ್ಟಿ, ಮಾದುಗೌಡ ಬಿರಾದರ್, ಕುಪೇಂದ್ರ ಜಮಾದರ್, ಇನ್ನೂ ಅನೇಕ ಗ್ರಾಮಸ್ಥರು ಖುಷಿ ವ್ಯಕ್ತಪಡಿಸಿದರು.
ನೂತನ ಮೂರ್ತಿಯ ಪ್ರತಿಷ್ಠಾಪನೆ, ಕಳಸಾರೋಹಣ, ಹನ್ನೆರಡು ಜ್ಯೋತಿರ್ಲಿಂಗಗಳ ಪ್ರತಿಷ್ಠಾಪನೆ ಅಂಗವಾಗಿ ಜರುಗ್ತಾ ಇರುವಂಥ ಈ ಧರ್ಮ ಸಮಾರಂಭದಲ್ಲಿ ನಿಮಗೆಲ್ಲ ಮಾರ್ಗದರ್ಶಕರಾಗಿ ನೇತೃತ್ವವನ್ನು ವಹಿಸಿಕೊಂಡು ಉಪಸ್ಥಿತರಿರುವ ಈ ಭಾಗದಲ್ಲಿ ತಮ್ಮದೇ ಆದ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕಾರ್ಯಗಳ ಮೂಲಕ ಭಕ್ತರ ಮನೆ ಮಾತಾಗಿರುವ ಅಫ್ಜಲ್ಪುರದ ಶ್ರೀಗಳವರೇ, ಹತ್ತಳ್ಳಿಯ ಶ್ರೀಗಳವರೇ.
ಜಗದ್ಗುರು ಮಹಾಸನ್ನಿಧಿರು ದಯಮಾಡ್ಸೋದ ನಾನು ಬಹಳ ಹೆಚ್ಚಿಗೆ ಮಾತನಾಡದೆ, ಯಾಕಂದ್ರೆ ನಾನು ಪ್ರತಿ ವರ್ಷ ಕೂಡ ಬರ್ತೀನಿ, ಪ್ರತಿ ವರ್ಷ ಕೂಡ ಹದಿನೈದು ಇಪ್ಪತ್ತು ನಿಮಿಷ ನಾನು ಮಾತಾಡ್ತೀನಿ. ನನ್ನ ಮಾತುಗಳನ್ನು ನೀವೆಲ್ಲ ಕೇಳಿ. ನಮ್ಮ ನಮ್ಮ ಮಾತುಗಳಿಗಿಂತ ಯಾರ ಮಾತು ಕೇಳಬೇಕಾಗಿರ್ತಂದ್ರೆ ಜಗದ್ಗುರು ಮಹಾಸನ್ನಿಧಿರ ಮಾತುಗಳನ್ನು ತಾವೆಲ್ಲ ಕೇಳಬೇಕಾಗಿದೆ. ಅವರ ಆಶೀರ್ವಾದ ಈ ಊರ ಮೇಲೆ ಇದೆ. ಈ ಊರಿನೊಳಗೆ ಎಲ್ಲ ಪ್ರತಿಯೊಬ್ಬರು ಕೂಡ ಬಹಳಷ್ಟು ಜನ ದುಡಿದಿರಿ. ಅವರ ಇವರು ದುಡ್ದಾರೆಲ್ಲ ಎಲ್ಲರೂ ದುಡಿದಿರಿ. ಅವ್ರ ಹೆಸರು ಯಾರೋ ಹೆಸರು ಮಾತು ತೊಳಕ್ ಹೋಗಿಲ್ಲ, ಪ್ರತಿಯೊಬ್ಬರು ಕೂಡ ದುಡಿದಿರಿ. ನಮ್ಮ ಭಗವಂತರಾಯ ಆರ್ಯರು ಇವತ್ತು ದಿವಸ ಅವರು ಸಂಕಲ್ಪ ಮಾಡಿದ್ರು. ಏನಪ್ಪಾ ಅಂತಂದ್ರೆ ಆ ಹನ್ನೆರಡು ಜ್ಯೋತಿರ್ಲಿಂಗ ಸ್ಥಾಪನಾ ಆಗಬೇಕು ಮತ್ತು ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಗಬೇಕು, ಜಗದ್ಗುರು ಮಹಾಸನ್ನಿಧಿ ಆಗಮನ ಆಗಮನ ಆಗ್ಬೇಕಂತ ಅವರು ಸಂಕಲ್ಪ ಮಾಡಿದ್ರು. ಇವತ್ತಿನ ದಿವಸ ಆ ಸಂಕಲ್ಪವನ್ನ ಅಫ್ಜಲ್ಪುರ ಸ್ವಾಮಿಗಳು ಆ ಸಂಕಲ್ಪ ನೆರವೇರಿಸಿಲ್ಲ. ಯಾರು ನೆರವೇರಿಸ್ಯಾರ ಅಂದ್ರೆ ಕುಡಿಗನೂರು ಊರದವರು ಆ ಸಂಕಲ್ಪ ಅವರ ಸಂಕಲ್ಪವನ್ನು ನೆರವೇರಿಸಿದ್ದಾರೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋ ಹೇಳಿದ್ರು ಕೂಡ ತಪ್ಪಾಗಿಲ್ಲ.